ಕಾಶ್ಮೀರದಲ್ಲಿ ಪ್ರವಾಸಕ್ಕೆಂದು ಹುತಾತ್ಮರಾದವರಿಗೆ ಭಾರತೀಯ ಜನತಾ ಪಾರ್ಟಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ. ಕಾಶ್ಮೀರಕ್ಕೆ ಪ್ರವಾಸಕ್ಕೆಂದು ಹೋಗಿದ್ದ ಭಾರತೀಯರ ಮೇಲೆ ಪಾಕಿಸ್ತಾನ್ ಪೋಷಿತ ಉಗ್ರರು ಗುಂಡಿಟ್ಟು ಕೊಂದಿರುವ ಘಟನೆಯಲ್ಲಿ ಇಪ್ಪತ್ತಾರು ಮಂದಿ ಪ್ರಾಣ ಬಿಟ್ಟಿರುತ್ತಾರೆ. ಇವರಿಗೆ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ ಹಾಗೂ ತಾಲೂಕು ಅಧ್ಯಕ್ಷ ರೇಣೂರು ಚಂದ್ರಶೇಖರ್ ಅವರ ಮುಖಂಡತ್ವದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು. ಪಟ್ಟಣದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗದಿಂದ ಇಂದ್ರಭವನ್ ವೃತ್ತದವರೆಗೂ ಕನ್ನಡಿಗರಾದ ಬೆಂಗಳೂರು ಮಧುಸೂದನ್ ರಾವ್, ಶಿವಮೊಗ್ಗ ಮಂಜುನಾಥ್ ರಾವ್, ಹಾವೇರಿ ಭರತ್ ಭೂಷಣ್ ಭಾವಚಿತ್ರಗಳ ಮೆರವಣಿಗೆಯನ್ನು ಮಾಡಿ ಮೇಣದ ಬತ್ತಿಗಳನ್ನು ಎತ್ತಿಕೊಂಡು ಜಿಲ್ಲಾ ಮಾಜಿ ಅಧ್ಯಕ್ಷ ವೇಣುಗೋಪಾಲ್ ರವರ ಮುಖಂಡತ್ವದಲ್ಲಿ ದೇವಾಲಯದ ಮುಂಭಾಗದಿಂದ ಇಂದ್ರಭವನ್ ಸರ್ಕಲ್ವರೆಗೆ ಮೌನಾಚರಣೆ ಮೂಲಕ ಬಂದು ಭಾವಚಿತ್ರದ ಮುಂದೆ ಮೇಣದ ಬತ್ತಿಗಳನ್ನು ಅಂಟಿಸಿ ಮೌನಾಚರಣೆ ಸಲ್ಲಿಸಿ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೋರಿದರು. ಈ ವೇಳೆಯಲ್ಲಿ ಮಂಡಲ ಅಧ್ಯಕ್ಷ ರೇಣೂರು ಚಂದ್ರಶೇಖರ್, ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಇ ಶಿವಣ್ಣ, ಮಂಡಲ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್, ಉಪಾಧ್ಯಕ್ಷ ವರದೇಗೌಡ, ಯುವ ಮೋರ್ಚಾ ಅಧ್ಯಕ್ಷ ಶಿವರೆಡ್ಡಿ, ಮುಖಂಡರಾದ ಚಂದ್ರಣ್ಣ, ಶಿವರಾಮರೆಡ್ಡಿ, ಚಲಪತಿ, ನಿಖಿಲ್, ರಿ ಪುಲು ಶಿವರೆಡ್ಡಿ, ವೇಣುಗೋಪಾಲ್, ರಾಘವೇಂದ್ರ, ಆಟೋ ರಮೇಶ್, ಬುಲೆಟ್ ವೆಂಕಟರೆಡ್ಡಿ ಮತ್ತಿತರರು ಹಾಜರಿದ್ದರು. ಪೊಲೀಸ್ ಇಲಾಖೆ ಮೇಲೆ ಸಾರ್ವಜನಿಕರ ಆಕ್ರೋಶ. ಪಟ್ಟಣದ ಬಸ್ ನಿಲ್ದಾಣ ಮತ್ತು ಹಳೆಯ ಇಂದ್ರಭವನ್ ವೃತ್ತದಲ್ಲಿ ಹುತಾತ್ಮರಾದವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅಭಿಮಾನಿಗಳಿಂದ ನಡೆಯುತ್ತಿದ್ದ ಸಮಯದಲ್ಲಿ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಡಲು ಸಂಬಂಧಿಸಿದ ಪೊಲೀಸ್ ಇಲಾಖೆಯ ಯಾವೊಬ್ಬ ಪೇದೆಯೂ ಈ ಸ್ಥಳದಲ್ಲಿ ಇಲ್ಲದೇ ಇರುವ ಕಾರಣ ಕೆಲಕಾಲ ವಾಹನ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಪ್ರತಿದಿನವೂ ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಈ ವೃತ್ತದಲ್ಲಿ ವಾಹನ ಸಂಚಾರ ಹೆಚ್ಚಾಗಿರುತ್ತದೆ. ಆದರೆ ಪೊಲೀಸರು ಮಾತ್ರ ಇತ್ತ ಗಮನ ಹರಿಸುವುದರಲ್ಲಿ ವಿಫಲರಾಗಿದ್ದಾರೆ. ಕಾಶ್ಮೀರದಲ್ಲಿ ಹುತಾತ್ಮರಾದ ನಮ್ಮ ಕನ್ನಡಿಗರಿಗೆ ಶ್ರದ್ಧಾಂಜಲಿ ಅರ್ಪಿಸುತ್ತಿದ್ದ ಸಮಯದಲ್ಲಾದರೂ ಪಕ್ಕದಲ್ಲೇ ಪೊಲೀಸ್ ಠಾಣೆ ಇದ್ರೂ ಕೂಡ ಯಾವೊಬ್ಬ ಸಿಬ್ಬಂದಿಯೂ ಸುಗಮ ಸಂಚಾರ ಕಾಪಾಡಲು ಬರದೇ ಇರುವುದಕ್ಕೆ ಇಲ್ಲಿನ ಠಾಣಾಧಿಕಾರಿಗಳ ಬೇಜವಾಬ್ದಾರಿತನದ ಮೇಲೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ Venkatesh, N K S T V four, Kolar.
Pakistan ಪೋಷಿತ ಉಗ್ರ ಸಂಘಟನೆ ಆರ್ ಟಿ ಎಫ್ ಸಂಘಟನೆ ಮುಖಾಂತರ ಪ್ರವಾಸಕ್ಕೆ ತೆರಳಿರ್ತಕ್ಕಂಥ ಭಾರತೀಯ ಹಿಂದೂಗಳ ಮೇಲೆ ಉಗ್ರರು ದಾಳಿ ಮಾಡಿ ಸುಮಾರು ಇಪ್ಪತ್ತಾರು ಭಾರತೀಯರನ್ನ ಗುಂಡಿಕ್ಕಿ ಕೊಂದಿರ್ತಕ್ಕಂಥ ಕೃತ್ಯ ತುಂಬಾ ಖಂಡನೀಯ. ಏನು ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ರದ್ದು ಮಾಡಿದ ಮೇಲೆ ಏನು ಒಂದು ದೇಶದಲ್ಲಿ ಎರಡು ಸಂವಿಧಾನ ಇರಬಾರ್ದು, ಎರಡು ಪ್ರಧಾನಿಗಳಿರಬಾರ್ದು, ಎರಡು ಧ್ವಜಗಳು ಇರಬಾರ್ದು ಅನ್ನೋ ಒಂದು ಸಿದ್ಧಾಂತದ ಮೇಲೆ ಕಾಶ್ಮೀರಕ್ಕಿದ್ದಂತ ಪ್ರತ್ಯೇಕ ಸಂವಿಧಾನವನ್ನ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡೋ ಮುಖಾಂತರ ತೆಗೆದಾಕದ ಮೇಲೆ ಇವತ್ತು ಕಾಶ್ಮೀರದಲ್ಲಿ ಅಭಿವೃದ್ಧಿ ಯೋಜನೆಗಳು ಯಥೇಚ್ಛವಾಗಿ ನಡೀತಾ ಇದೆ. ವರ್ಷಕ್ಕೆ ಸುಮಾರು ಎರಡು ಕೋಟಿಗೂ ಹೆಚ್ಚು ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟು ವಿಶ್ವದಲ್ಲೇ ಅತ್ಯುತ್ತಮ ಪ್ರವಾಸಿ ತಾಣವಾಗಿ ಇವತ್ತು ಕಾಶ್ಮೀರ ಹೊರಹೊಮ್ಮಿದೆ. ಸುಮಾರು ಎಪ್ಪತ್ತೈದು ವರ್ಷಗಳಲ್ಲಿ ಕಾಶ್ಮೀರ ಇದ್ದಂತ ಒಂದು ಪರಿಸರ ಇಡೀ ಜಗತ್ತಿಗೆ ಗೊತ್ತಿರಲಿಲ್ಲ. ಇವತ್ತು ಅದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಎಲ್ಲರೂ ಕರೀತಾರೆ. ಕಳೆದ ಮೂರು ವರ್ಷಗಳಿಂದ ಸುಮಾರು ಎರಡು ಕೋಟಿಗೂ ಹೆಚ್ಚು ಪ್ರವಾಸಿಗರು ಪ್ರತಿ ವರ್ಷ ಭೇಟಿ ಕೊಟ್ಟು ಒಂದು ನಮ್ಮ ದೇಶದಲ್ಲೇ ದೊಡ್ಡ ಪ್ರವಾಸಿ ತಾಣವಾಗಿ ರೂಪುಗೊಂಡಿದೆ. ಇವತ್ತು ಕಾಶ್ಮೀರದಲ್ಲಿ ಟೂರಿಸಂ ಕ್ಷೇತ್ರದಲ್ಲಿ, ಹೋಟೆಲ್ ಉದ್ಯಮದಲ್ಲಿ, ಹಾಸ್ಪಿಟಲ್ಸ್ ಇರ್ಬೋದು, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ವಿವಿಧ ಫ್ಯಾಕ್ಟ್ರೀಸ್ ಇರ್ಬೋದು, ಯಥೇಚ್ಛವಾಗಿ ಬರ್ತಾ ಇದೆ. ಸೊ ಕಾಶ್ಮೀರ ಸಹಿತ ಇವತ್ತು ಭಾರತದ ಒಂದು ಅಂಗವಾಗಿ ದೊಡ್ಡ ಮಟ್ಟದಲ್ಲಿ ಹೊರಹೊಮ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ
ಈ ದಿನ ಕೊಲೆ ಮಾಡಿದ್ದಾರೆ. ಅವರಿಗೆ ನಮ್ಮ ಇಡೀ ಭಾರತ ಒಕ್ಕೊರಲಿನಿಂದ ವಿರೋಧಿಸ್ತಾ ಅವರನ್ನ ಮಟ್ಟ ಹಾಕ ಹಾಕ್ಬೇಕು ಅಂತೇಳಿ ನಾವು ನಮ್ಮ ದೇಶದ ಪ್ರಧಾನಿಯಲ್ಲಿ ಮನವಿ ಮಾಡ್ಕೊಳ್ತಾ ಈ ದಿನ ಮೌನಾಚರಣೆ ಆಚರಿಸಿದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿದವರು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳ ಇದರ ಒಂದೇ ಶ್ರದ್ಧಾಂಜಲಿಯನ್ನ ಇಡೀ ತಾಲೂಕಿನಾದ್ಯಂತ ಆಚರಿಸಬೇಕು ಅಂತೇಳಿ ನಮ್ಮಲ್ಲಿ ತಿಳುವಳಿಕೆಯನ್ನ ಮತ್ತು ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ನಾಳೆ ಶ್ರೀನಿವಾಸಪುರದ ತಾಲೂಕು ಆಫೀಸಿನ ಮುಂಭಾಗದಲ್ಲಿ ನಮ್ಮ ಜಂಜಿವಾರವನ್ನು ಕಿತ್ತಿರ್ತಕ್ಕಂತ ಒಂದು ಸಂದರ್ಭದಲ್ಲಿ ಅದರ ಹೋರಾಟವನ್ನು ನಾಳೆ ತಾಲೂಕು ಆಫೀಸಿನ ಅಲಂಕಾರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಸೇರಿ ಅದಕ್ಕೂ ಭಾಗವಹಿಸಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ಆ ಅಟ್ಟಹಾಸವನ್ನ ಮುರಿಯೋಣ. ನಮ್ಮ ದೇಶದ ಹೆಮ್ಮೆಯ ಇಪ್ಪತ್ತಾರು ಜನ ಪ್ರಜೆಗಳನ್ನ ಕೊಲೆ ಮಾಡಿರುವ ಆ ಒಂದು ಈ ಹೇಡಿ ಕೃತ್ಯಗೆ ನಾವೆಲ್ಲರೂ ಒಕ್ಕರಣಿಂದ ಭಾರತದ ಎಲ್ಲ ಪ್ರಜೆಗಳು ವಿರೋಧಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ಕೊಳ್ತೇನೆ ಎಲ್ರಿಗೂ.